ಮಾಡ್ಬೇಕ್ರಿ ನಿಮ್ಗೆ ಎಷ್ಟೊತ್ತಿಗೆ ಹೇಳ್ತಾರ ರೀ ಮಾನ ಮರ್ಯಾದೆ ಇಲ್ವೇನ್ ರೀ ನಿಮ್ಗೆ ಎಷ್ಟೊತ್ತಿ ಬನ್ರಿ ಇಸ್ಕೊಳ್ಳಿ ದುಡ್ಡು ಅವ್ರ ಏನ್ ಕಷ್ಟ ಪಡ ನೋಡ್ರಿ ಹೆಂಗ್ ಕಳ್ರಿ ಕಳ್ರಿ ಪೊಲೀಸರ್ ಕಳ್ರಿ ನೋಡಿ ಹೆಂಗ್ ಬನ್ರಿ ದುಡ್ಡು ಇಸ್ಕೊಳ್ಳಿ ಬನ್ರಿ ಮಾನ ಮರ್ಯಾದೆ ಇಲ್ ನೋಡ್ರಿ ಗೌರ್ಮೆಂಟ್ ಸಂಬಳ ಕೊಡಕ್ಕೆ ನೋಡ್ರಿ ಯಾಕ್ರಿ ಓಡ್ತಾ ಇದ್ರಿ ಯಾಕೆ ಓಡ್ತಾ ಇದ್ರಿ ನಿಪ್ಪಲ್ರಿ ಕಲ್ಲ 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 ಮಾನ ಮರ್ಯಾದೆ ಇಲ್ವ ನಿಮ್ಗೆ ಪೊಲೀಸ್ ಪೊಲೀಸ್ ಅವ್ರಿಗೆ ಕಲ್ಲ ಕಲ್ಲ ನೋಡಿ

ಗೋಪಾಲನ್ ಹತ್ರ ನೋಡಿ ನಾವು ಕಾತ್ ಕೂತಿವತ್ತು ಆಪರೇಷನ್ ಮಾಡಿದೀವಿ ಯಾವ್ದಾದ್ರು ಪುಟ್ಟನಹಳ್ಳಿ ಸ್ಟೇಷನ್ ಮಾನ ಮರ್ಯಾದೆ ಪಾಪ ಅಪರಿ ಕೊಡೋದಿ ದುಡ್ಡಿಸ್ಕೊಳ್ಳಕ್ ಬರ್ತೀರಲ್ಲ ಆ ಗಾಡಿ ತೋರಿಸ್ತೀವಿ ಸ್ನೇಹಿತರೆ ಈ ತರ ಎಲ್ಲಾ ದರಾಡೆ ಮಾಡ್ತಾರೆ ಪೊಲೀಸರು ದುಡ್ಡಿಸ್ಕೊಳ್ಳಿ ಸುಲಿಗೆ ಹಿಡಿದು ಬಿಟ್ಟವ್ರೆ ನಾವು ನಮ್ ಕೇರಸ್ ತಾಳಿ ಅವ್ರಿಗೆ ಎಷ್ಟು ಅರಿವು ಮೂಡಿಸ್ರಿ ಇವ್ರಿಗೆ ಓಡ್ತಾನೆ ನಡ್ರಿ ಓಡ್ತಾನೆ ಪೊಲೀಸರು ಮಾನ ಏನ ರೈತ ನಿಮ್ಗೆ ಅಲ್ಲ ಕಲರ್ ಹಿಡಿಬೇಕು ಇವ್ರು ಓಡೋದು ಅವ್ರು ಬೈಕ್ ಎಲ್ಲ ತೋರಿಸ್ತೀವಿ ಸ್ನೇಹಿತರೆ ಎಲ್ಲಾರು ಸಿಕ್ಕಿದ್ರೆ ಅವ್ರನ್ನ ಮುಖ ಹಾಕ್ ತೋರ್ಸಕ್ ಎದ್ರು ನೋಡಿ ಸ್ನೇಹಿತರೆ ಈ ಗಾಡಿಯಲ್ಲಿ ಬರೋದು ಇವರು ನೋಡಿ ಹೆಲ್ಮೆಟ್ ಎಲ್ಲ ಎಲ್ಲ ಇದೆ ನೋಡಿ ಗಾಡಿ ನಂಬರ್ ನೋಡ್ಕೊಳ್ಳಿ ಈ ಗಾಡಿಯಲ್ಲಿ ಬಂದು ರೋಲ್ ಕಾಲ್ ಮಾಡೋದು ಇಲ್ಲಿ ನಿಲ್ಸೋದು ಇವ್ರು ಫೈನಾನ್ಸ್ ಕೊಟ್ಬಿಟ್ಟಿದೀವಿ ಏನೇ ಥರ ಯಾವ ತರ ಮಾಡ್ತಾರೆ ಸ್ನೇಹಿತರೆ ನೀವು ಪಬ್ಲಿಕ್ ಎಚ್ಚೆತ್ಕೋಬೇಕು ನೋಡಿ ಇದೆಲ್ಲ ಭ್ರಷ್ಟಾಚಾರ ನೋಡಿ ನಾವು ನಮ್ಮ ಜೀವದ ಹಂಗಂತರಲ್ಲಿ ನಾವು ಸಮಾಜಕ್ಕೋಸ್ಕರ ದುಡಿತಾ ಇದೀವಿ ನೋಡಿ ಇಷ್ಟೊತ್ತಿನಲ್ಲಿ ನಾವು ಅಲ್ಲ ಎರಡು ಅವರಿಂದ ಕಾಯ್ತಾ ಇವ್ರನ್ನ ಬಂದು ಈ ತರ ಎಲ್ಲ ರೋಲ್ ಕಾಲ್ ಮಾಡ್ತಾರೆ ಇಲ್ಲಿ ಪಬ್ಲಿಕ್ಕು ನೀವೆಲ್ಲ ಎಚ್ಚೆತ್ಕೋಬೇಕು ಬಂದ್ರೆ ಇವ್ರಿಗೆಲ್ಲ ಏನು ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡಿ ಸ್ನೇಹಿತರೆ ಬರೀ ಗಾಡಿ ಬಿಟ್ಬಿಟ್ಟು ಹೋಗಿದ್ದಾವೆ ಬರ್ತಾರೆ ಎತ್ಕೊಳ್ಳೋಕ್ಕೆ ನಾವು ಕಾಯ್ತಾ ಇರ್ತೀವಿ ಪೊಲೀಸರ ಗಾಡಿ ಇದು ನೋಡ್ಕೊಳ್ಳಿ ಸ್ನೇಹಿತರೆ ಇದು ಪುಟ್ಟನಹಳ್ಳಿ ಪೊಲೀಸ್ ಸ್ಟೇಷನ್ ಸೇರ್ತದೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಇವ್ರಿಗೆ ಸರಿ ಸ್ನೇಹಿತರೆ ಇದು ಮುಂದಿನ ಭಾಗದಲ್ಲಿ ಏನಾಯ್ತು ಅಂತ ತಿಳಿಸ್ತೀವಿ ಓಡೋಗಿದ್ದಾರೆ ಈಗ ಕಾಯ್ತೀವಿ ಬಿಡೋಲ್ಲ ನಮಸ್ಕಾರ ಸಪೋರ್ಟ್ ಮಾಡಿ ಶೇರ್ ಮಾಡಿ ಮಾಡ್ಬೇಕ್ರಿ ನಿಮ್ಗೆ ಎಷ್ಟೊತ್ತಿಗೆ ಹೇಳ್ತಾರ ರೀ ಮಾನ ಮರ್ಯಾದೆ ಇಲ್ವೇನ್ ರೀ ನಿಮ್ಗೆ ಎಷ್ಟೊತ್ತಿ ಬನ್ರಿ ಇಸ್ಕೊಳ್ಳಿ ದುಡ್ಡು ಅವ್ರ ಏನ್ ಕಷ್ಟ ಪಡ ನೋಡ್ರಿ ಹೆಂಗ್ ಕಳ್ರಿ ಕಳ್ರಿ ಪೊಲೀಸರ್ ಕಳ್ರಿ ನೋಡಿ ಹೆಂಗ್ ಬನ್ರಿ ದುಡ್ಡು ಇಸ್ಕೊಳ್ಳಿ ಬನ್ರಿ ಮಾನ ಮರ್ಯಾದೆ ಇಲ್ ನೋಡ್ರಿ ಗೌರ್ಮೆಂಟ್ ಸಂಬಳ ಕೊಡಕ್ಕೆ ನೋಡ್ರಿ ಯಾಕ್ರಿ ಓಡ್ತಾ ಇದ್ರಿ ಯಾಕೆ ಓಡ್ತಾ ಇದ್ರಿ ನಿಪ್ಪಲ್ರಿ ಕಲ್ಲ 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 ಮಾನ ಮರ್ಯಾದೆ ಇಲ್ವ ನಿಮ್ಗೆ ಪೊಲೀಸ್ ಪೊಲೀಸ್ ಅವ್ರಿಗೆ ಕಲ್ಲ ಕಲ್ಲ ನೋಡಿ

ಗೋಪಾಲನ್ ಹತ್ರ ನೋಡಿ ನಾವು ಕಾತ್ ಕೂತಿವತ್ತು ಆಪರೇಷನ್ ಮಾಡಿದೀವಿ ಯಾವ್ದಾದ್ರು ಪುಟ್ಟನಹಳ್ಳಿ ಸ್ಟೇಷನ್ ಅವರು ಮಾನ ಮರ್ಯಾದೆ ಇಲ್ವಾ ನಿಮ್ಗೆ ಬನ್ನಿ ಈಗ ಪಾಪ ಫುಟ್ಪಾತ್ ಅಪರಿ ಕೊಡೋದಿ ಬತ್ತಿರಲ್ಲ ಬರ್ತೀರಲ್ಲ ಆ ಗಾಡಿ ತೋರಿಸ್ತೀವಿ ಸ್ನೇಹಿತರೆ ಈ ತರ ಎಲ್ಲ ದರಾಡೆ ಮಾಡ್ತಾರೆ ಪೊಲೀಸರು ದುಡ್ಡಿಸ್ಕೊಳ್ಳಿ ಸುಲಿಗೆ ಹಿಡಿದು ಬಿಟ್ಟವ್ರೆ ನಾವು ನಮ್ ಕೇರಸ್ಥಳಿ ಎಷ್ಟು ಅರಿವು ಮೂಡಿಸ್ರಿ ಇವ್ರಿಗೆ ಓಡ್ತಾನೆ ನಡ್ರಿ ಓಡ್ತಾನೆ ಪೊಲೀಸರು ಮಾನ ಏನ ರೈತ ನಿಮ್ಗೆ ಅಲ್ಲ ಕಲರ್ ಹಿಡಿಬೇಕು ಇವ್ರು ಓಡೋದು ಅವ್ರು ಬೈಕ್ ಎಲ್ಲ ತೋರಿಸ್ತೀವಿ ಸ್ನೇಹಿತರೆ ಎಲ್ಲಾರು ಸಿಕ್ಕಿದ್ರೆ ಅವ್ರನ್ನ ಮುಖ ಹಾಕ್ ತೋರ್ಸಕ್ ಎದ್ರು ನೋಡಿ ಸ್ನೇಹಿತರೆ ಈ ಗಾಡಿಯಲ್ಲಿ ಬರೋದು ಇವರು ನೋಡಿ ಹೆಲ್ಮೆಟ್ ಎಲ್ಲ ಇಲ್ಲ ಇದೆ ನೋಡಿ ಗಾಡಿ ನಂಬರ್ ನೋಡ್ಕೊಳ್ಳಿ ಈ ಗಾಡಿ ಬಂದ್ರೆ ರೋಲ್ ಕಾಲ್ ಮಾಡೋದು ಇಲ್ಲಿ ನಿಲ್ಸೋದು ಏನರ್ ಫೈನಾನ್ಸ್ ಥರ ತರ ಥರ ಮಾಡ್ತಾರೆ ಸ್ನೇಹಿತರೆ ನೀವು ಪಬ್ಲಿಕ್ ಎಚ್ಚೆತ್ಕೋಬೇಕು ನೋಡಿ ಇದೆಲ್ಲ ಭ್ರಷ್ಟಾಚಾರ ನೋಡಿ ನಾವು ನಮ್ಮ ಜೀವದ ಹಂಗಂತರಲ್ಲಿ ನಾವು ಸಮಾಜಕ್ಕೋಸ್ಕರ ದುಡಿತಾ ಇದ್ದೀವಿ ನೋಡಿ ಇಷ್ಟೊತ್ತಿನಲ್ಲಿ ನಾವು ಅದ ಎರಡು ಅವರಿಂದ ಕಾಯ್ತಾ ಇದ್ದೀವಿ ಇವ್ರನ್ನ ಬಂದು ಈ ತರ ಎಲ್ಲ ರೋಲ್ ಕಾಲ್ ಮಾಡ್ತಾರೆ ಇಲ್ಲಿ ಪಬ್ಲಿಕ್ಕು ನೀವೆಲ್ಲ ಎಚ್ಚೆತ್ಕೋಬೇಕು ಬಂದ್ರೆ ಇವ್ರಿಗೆಲ್ಲ ಏನು ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡಿ ಸ್ನೇಹಿತರೆ ಬರೀ ಗಾಡಿ ಬಿಟ್ಬಿಟ್ಟು ಹೋಗಿದ್ದಾವೆ ಬರ್ತಾರೆ ಎತ್ಕೊಳ್ಳೋಕ್ಕೆ ನಾವು ಕಾಯ್ತಾ ಇರ್ತೀವಿ ಪೊಲೀಸರ ಗಾಡಿ ಇದು ನೋಡ್ಕೊಳ್ಳಿ ಸ್ನೇಹಿತರೆ ಇದು ಪುಟ್ಟನಹಳ್ಳಿ ಪೊಲೀಸ್ ಸ್ಟೇಷನ್ ಸೇರ್ತದೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಇವ್ರಿಗೆ ಸರಿ ಸ್ನೇಹಿತರೆ ಇದು ಮುಂದಿನ ಭಾಗದಲ್ಲಿ ಏನಾಯ್ತು ಅಂತ ತಿಳಿಸ್ತೀವಿ ಓಡೋಗಿದ್ದಾರೆ ಈಗ ಕಾಯ್ತೀವಿ ಬಿಡೋಲ್ಲ ನಮಸ್ಕಾರ ಸಪೋರ್ಟ್ ಮಾಡಿ ಶೇರ್ ಮಾಡಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ